C M D K Shivakumar ಹೇಳಿದ್ದಾರೆ, ಸರ್ಕಾರ ಬೀಳೋ ಹಂತದ ಸಂದರ್ಭದಲ್ಲಿ ನಾನು ಕನಕಪುರಕ್ಕೆ ಹೋಗಿದ್ದೆ, ವಾಪಸ್ ಬಂದೆ. ಆಗ ಅನೇಕರನ್ನ ಸೆಳೆಯುವಂತ ಪ್ರಯತ್ನ ಮಾಡಿದ್ರು. ಸೊ ನನಗೆ ಒಂದು ಕರೆ ಬಂತು, ನೀ ಡಿ ಸಿ ಎಂ ಆಗ್ಬೇಕಾ ಇಲ್ಲ ಜೈಲ್ಗೆ ಹೋಗ್ಬೇಕಾ ಅಂತ.
ಈ ಸಂದರ್ಭದಲ್ಲಿ ಸರ್ಕಾರ ಬಂದು ಎರಡೂವರೆ ವರ್ಷ ಆಗ್ತಾ ಇದೆ, ನವೆಂಬರ್ ಕ್ರಾಂತಿ ಶುರುವಾಗ್ತಾ ಇದೆ. ಇಷ್ಟು ದಿನ ಹೇಳಿದಂತ ಸತ್ಯವನ್ನ ಈಗ ಪದೇ ಪದೇ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ ಥ್ರೆಟ್ ಕೂಡ ಕೇಳ್ತಾ ಇದ್ದಾರ? ಇಲ್ಲ ನಿಜ ಆಗಿದ್ರೆ ಸತ್ಯವನ್ನ ಹೊರ ಬಿಚ್ಚಬೇಕು ಅವ್ರು. ಯಾರು ಫೋನ್ ಮಾಡಿದ್ರು, ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು, ಯಾವ ನಂಬರ್ ಇಂದ ಫೋನ್ ಮಾಡಿದ್ರು, ಯಾಕೆ ಮಾಡಿದ್ರು ಎಲ್ಲ ಹೇಳ್ಬೇಕು. ಅವರು ಜೈಲ್ಗೆ ಹೋಗೋದ ಇದ್ರ ಬಗ್ಗೆ ನಿಮಗೂ ಗೊತ್ತಿದೆ, ಕರಪ್ಷನ್ ಕೇಸಲ್ಲಿ ಹೋಗಿದ್ದಾರೆ ಅವರು. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಮಾಡಿಲ್ಲ ಅಂದ್ರೆ ನೋಡಿ, ನೀವು ಕೊಟ್ರೆ ನಾನು ಗ್ರೀನ್ ಬಸ್ ಹತ್ತುತ್ತೀನಿ, ನೀವು ಕೊಡ್ಲಿಲ್ಲ ಅಂದ್ರೆ ನಾನು ರೆಡ್ ಬಸ್ ಹತ್ತುತ್ತೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ ಅಷ್ಟೇ. ಪಕ್ಕಾ ಮೆಸೇಜು, ಧಮ್ಕಿ ಇದು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಯಾರಾದ್ರೂ ರಸ್ತೆ ಗುಂಡಿ ಬಿದ್ದಿದೆ ಅಂದ್ರೆ ಗೆಟ್ ಔಟ್ ಫ್ರಮ್ ಬೆಂಗಳೂರು ಅಂತಾರೆ. ಯಾವ್ದಾರ ಯಾರಾದ್ರೂ ಎಂ ಎಲ್ ಎ ಅನುದಾನ ಬಗ್ಗೆ ಟೀಕೆ ಮಾಡಿದ್ರೆ ಅನುದಾನ ಕಟ್ ಅಂತಾರೆ. ಅವ್ರ ಸ್ಟೈಲೇ ಹಂಗೆ. ಅದಕ್ಕೆ ಅವ್ರ ಸ್ಟೈಲಲ್ಲೇ ಇವತ್ತು ಕಾಂಗ್ರೆಸ್ ನಾಯಕತ್ವಕ್ಕೆ ಒಂದು ಸವಾಲನ್ನ ಕೊಟ್ಟಿದ್ದಾರೆ. ಸವಾಲ್ ಸ್ವೀಕಾರ ಮಾಡೋದು ಬಿಡೋದು ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಪಟ್ಟಿದ್ದು. ಆದ್ರೆ ಅವರು ಹೇಳಿರೋ ಉದ್ದೇಶ ಅಧಿಕಾರ ಹಸ್ತಾಂತರದ ಒಂದು ಟೈಮ್ ಏನ್ ಬರ್ತಾ ಇದೆ ಈಗ, ಪವರ್ ಟ್ರಾನ್ಸ್ಫರ್ ಆಗುವಂಥದ್ದು, ಕ್ರಾಂತಿ ಆಗುವಂಥದ್ದು, ಇವೆಲ್ಲ ನವೆಂಬರ್ ಅಲ್ಲಿ ಆಗ್ಬೇಕು. ನವೆಂಬರ್ ಅಲ್ಲೇ ಈ ಕ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಯಾವುದನ್ನು ಅರ್ಥ ಇಲ್ದಿರ ಮಾಡಲ್ಲ. ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ನಾನು ಒದ್ ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲಿ ಹೇಳಿದ್ರಲ್ಲ, ಏನ್ ನನಗ ಹೇಳಿದ್ರು ಅದು? ನನ್ನ ಹತ್ರ ಪವರ್ ಇದೆ ಒದ್ ಕಿತ್ಕೊಳಕ್ಕೆ. ಅವ್ರು ಹೇಳಿದ್ದೆ ಯಾರಿಗೆ? ಸಿದ್ದರಾಮಯ್ಯ ಒದ್ ಕಿತ್ಕೊಂತೀನಿ ಅಂತ. ಈಗ ಅದೇ ಡೈಲಾಗು, ನಾನು ರೆಡ್ ಬಸ್ ಹತ್ಬೇಕಾ ಗ್ರೀನ್ ಬಸ್ ಹತ್ಬೇಕಾ, ಎರಡು ತೀರ್ಮಾನ ಮಾಡ್ಕೊಳ್ಳಿ. ನೀವು ಕೊಡ್ಲಿಲ್ಲ ಅಂದ್ರೆ ಆ ಫೋನ್ ಬಂದಿತ್ತಲ್ಲ ಅದ್ಯಾವ್ದು ಡೆಲ್ಲಿಯಿಂದ ಆಡಿಟ್ ಆಫೀಸಿಂದ, ಅಲ್ಲಿ ಚಾಯ್ಸ್ ಐತೆ ನನಗೆ ಅನ್ನೋ ಮೆಸೇಜ್ ಅನ್ನ ಅವರು ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ ನಾಯಕತ್ವಕ್ಕೆ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಅವ್ರ ಮೆಸೇಜು, ಅವ್ರು ಹೇಳಿದ್ದು, ನಾನು ಆಯ್ಕೆ ಮಾಡಿಕೊಂಡೆ, ನಾನು ಪಕ್ಷವನ್ನ ಆಯ್ಕೆ ಮಾಡಿಕೊಂಡೆ, ಪಾರ್ಟಿಯನ್ನ ಆಯ್ಕೆ ಮಾಡ್ಕೊಂಡೆ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಏರು, ಸಿದ್ದರಾಮಯ್ಯ ಡೂಪ್ಲಿಕೇಟ್ ಕಾಂಗ್ರೆಸ್ ಅಲ್ಲಿ ಹಾಗಾದ್ರೆ? ಇವರು ನಾನು ಪಾರ್ಟಿ, ನಾನು ನಿಷ್ಠಾವಂತ ಪಾರ್ಟಿ ವರ್ಕರ್, ನಾನು ಕಾಂಗ್ರೆಸ್ ಪಾರ್ಟಿ. ಸಿದ್ದರಾಮಯ್ಯನಿಗೆ ಏನ್ ಹೇಳ್ತಾ ಇದ್ದಾರೆ, ನೀನ್ ಡೂಪ್ಲಿಕೇಟ್ ಕಾಂಗ್ರೆಸ್ ಅಂತ ಮೆಸೇಜ್ ಕೊಡ್ತಾ ಇದ್ದೀರಾ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದಿದ್ದಾರೆ ಡಿ ಕೆ ಶಿವಕುಮಾರ್. ಒಂದು ಸಿದ್ದರಾಮಯ್ಯನಿಗೂ ಮೆಸೇಜ್ ಕೊಟ್ಟಿದ್ದಾರೆ, ನೀನ್ ಡೂಪ್ಲಿಕೇಟ್ ಕಾಂಗ್ರೆಸ್, ನಾನು ಒರಿಜಿನಲ್ ಕಾಂಗ್ರೆಸ್ ಅಂತ. ಮತ್ತೆ ಅಧಿಕಾರ ಕೊಡ್ಲಿಲ್ಲ ಅಂದ್ರೆ ನನ್ನ ದಾರಿನೇ ಬೇರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ಹೇಳಿದ್ದಾರೆ. ಆ ಸಾಕ್ಷಿಗಳು ಅವರೇ ಬಿಡುಗಡೆ ಮಾಡ್ಬೇಕು. ಒಟ್ಟಲ್ಲಿ ನಾವೇನ್ ನವೆಂಬರ್ ಕ್ರಾಂತಿ ಹೇಳ್ತಾ ಇದ್ರಿ, ಆ ನವೆಂಬರ್ ಕ್ರಾಂತಿಯ ಆ ಮುನ್ಸೂಚನೆಗಳು. ಈ ಮಳೆ ಬೀಳಕ್ ಮುಂಚೆ ಈ ಸ್ವಲ್ಪ ಬಿಸಿಲು ಬರ್ತೈತಲ್ಲ, ಸ್ವಲ್ಪ ಹಬೆ ಜಾಸ್ತಿ ಇರುತ್ತೆ, ಆ ಹಬೆ ಜಾಸ್ತಿ ಆಗ್ತೈತೆ, ಆಮೇಲೆ ಸ್ವಲ್ಪ ಮೋಡಗಳು ಎಲ್ಲ ಕವಿತತೆ. ಹಂಗೆ ಈ ಕ್ರಾಂತಿ ಆಗಕ್ ಮುಂಚೆ ಇವೆಲ್ಲ ಕಳೆದ ಒಂದ್ ತಿಂಗಳಿಂದ ಏನೇನ್ ನಡೀತಾ ಇದೆ ನೋಡಿದ್ರೆ ನವೆಂಬರ್ ಕ್ರಾಂತಿ ನಾವೇನ್ ಹೇಳ್ತಾ ಇದ್ರಿ, ಸುಳ್ಳು ಸುಳ್ಳು ಅಂತ ಇದ್ರು ಕಾಂಗ್ರೆಸ್ ಅವರು, ಇದು ಪಕ್ಕ ಆಗ್ತಾ ಇದೆ.
ಸರ್. ಹಾ ಹೇಳಿ.
ಇಷ್ಟು ನವೆಂಬರ್ ಕ್ರಾಂತಿ ಇಲ್ಲ ಅಂದ್ರೆ ಹಾಸನಾಂಬೆ ದರ್ಶನಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಲ್ಲಿ ಹಾಸನಾಂಬೆ ಹೂವ ಕೊಟ್ಟಿದ್ದಾರೆ, ಎರಡು ಹೂವ ನೋಡಿ ಅದನ್ನೆಲ್ಲ ಬೇಕಾದ್ರೆ. ಒಂದು ರೆಡ್ ಹೂವ, ಕೆಂಪು ಕೆಂಪು ಹೂವ ಬಿತ್ತು, ಅದು ಸಿಗ್ನಲ್ ಏನು ಅಂದ್ರೆ ಸಿದ್ದರಾಮಯ್ಯ ಔಟ್. ಇನ್ನೊಂದು ಯೆಲ್ಲೋ, ಈ ಸಿಗ್ನಲ್ ಲೈಟ್ ಅಲ್ಲಿ ಯೆಲ್ಲೋ ಬಂದ್ಮೇಲೆ ನಾವು ಮೂವ್ಮೆಂಟ್ ಮಾಡ್ತಿರಲ್ಲ, ಆ ಯೆಲ್ಲೋ ಹೂವ ಬಂತು, ಅದನ್ನ ಎತ್ಕೊಂಡಿದ್ದಾರೆ ಇವ್ರು, ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ದಾರೆ ಇವ್ರು.
ಗ್ರೀನಿಗೆ ಕಾಯ್ತಿದ್ದಾರೆ, ಗ್ರೀನಿಗೆ ಕಾಯ್ತಿದ್ದಾರೆ
ಅದು ಇವರು ಸಿದ್ದ ಮುಖ್ಯಮಂತ್ರಿ ಆಗಕ್ಕೆ ಒಂದಿದು ಎರಡೂನು ಕೊಟ್ಟಿದ್ದಾರೆ. ಈಗ ಅದಾದ್ಮೇಲೆ ಮಾರನೇ ದಿನ ಕಾಂಪಿಟೇಷನ್ ಅಲ್ಲಿ ನನಗೂ ವರ ಕೊಡು ಅಂತ ಸಿದ್ದರಾಮಯ್ಯನವರು ಮತ್ತೆ ವರ ಕೊಡಕ್ ಹೋಗಿದ್ದಾರೆ, ಬೇಡಕ್ ಹೋಗಿದ್ದಾರೆ. ಸಿದ್ದರಾಮಯ್ಯನವರು ವರ ಕೊಡ್ಲಿಲ್ಲ, ವರ ಕೊಡ್ಲಿಲ್ಲ. ಈಗ ಹಾಸನಾಂಬೆ ಹೇಳಿದ್ದು ಆ ಹೂವಿನ ಮಹಾತ್ಮೆ ನವೆಂಬರ್ ಅಲ್ಲಿ ಗೊತ್ತಾಗ್ಬಿಡ್ತತೆ. ನವೆಂಬರ್ ಅಲ್ಲಿ ಹೂವ ಕೊಟ್ಟಿದ್ದು ಕರೆಕ್ಟಾ ಇಲ್ಲ ಅನ್ನೋದು ನವೆಂಬರ್ ಕ್ರಾಂತಿಯಲ್ಲಿ ಗೊತ್ತಾಗ್ಬಿಡುತ್ತೆ. ಸಿದ್ದರಾಮಯ್ಯನಿಗೆ ಸೊನ್ನೆ ಕೊಟ್ಟಿದ್ದಾರೆ, ಇವ್ರಿಗೆ ಮಾರ್ಕ್ಸ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಅಂದ್ರೆ ಒಂಥರ ಈ ದೇವರುಗಳನ್ನು ಆ ಪರೀಕ್ಷೆ, ಇದು ದೇವರ ಪರೀಕ್ಷೆ.
ಪರೀಕ್ಷೆ ಮಾಡಿ.
ಆ ದೇವರೇ ದಿಕ್ಕಲ್ಲ, ದೇವರಿಗೆ ಒಂದು ಪರೀಕ್ಷೆಯನ್ನ ಒಡ್ಡದಂತ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಹಾಸನಾಂಬೆಗೆ ಪರೀಕ್ಷೆ ಒಡ್ಡಿದ್ದಾರೆ. ನೋಡೋಣ ನೀವೇನು ಅನ್ನೋದನ್ನ ತೋರಿಸಿ ಅಂತೇಳಿ ಹಾಸನಾಂಬೆಗೆ ಪರೀಕ್ಷೆ ಕೊಟ್ಟಂತ ಡಿ ಕೆ ಶಿವಕುಮಾರ್ಗೆ ನಿಜಕ್ಕೂ ನಾವು ಶಬಾಷ್ಗಿರಿಯನ್ನ ಕೊಡ್ಬೇಕು.
ಅದು ಬಿಜೆಪಿ ಕರ್ಕೊಳ್ತೀರಾ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಹ್ವಾನ ಇತ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನನ್ಗೆ ಸಿಎಂ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಬಿಜೆಪಿಗೆ ಹೋಗ್ತೀನಿ ಅನ್ನೋ ಸಂದೇಶನ, ಆ ಸಂದೇಶ ನಿಜವಾಗಿದ್ರೆ ಕರ್ಕೊಳ್ತೀರಾ?
ಅಪ್ಪ, ಅವರು ಮನ್ಸಲ್ಲಿರೋ ಡಿ ಕೆ ಶಿವಕುಮಾರ್ ಅಲ್ಲಿರೋ ಮನ್ಸಲ್ಲ ಭಾವನೆಯನ್ನ ಅವ್ರು ಹೇಳಿದ್ದಾರೆ. ನಮ್ಮ ಪಾರ್ಟಿ ಭಾವನೆಯನ್ನ ನಾವೇನು ಹೇಳಿಲ್ಲ, ಇನ್ನ ನಾವೇನು ಹೇಳ್ತಾ ಇಲ್ಲ. ನಮ್ಮ ಪಾರ್ಟಿದು ಭಾವನೆ ನಾವೇನು ಹೇಳ್ತಾ ಇಲ್ಲ. ಅಷ್ಟು ಅವರು ಯಾವ ಬಸ್ ಹತ್ಬೇಕು ಅನ್ನೋದು ಫಸ್ಟ್ ತೀರ್ಮಾನ ಮಾಡ್ಕೊಂಡ್ಲಿ.
ಅಲ್ಲ ಸರ್, ಅವ್ರು ಬರ್ತೀನಿ ಅಂದ್ರೆ ನೀವು ಕರ್ಕೊಳಕ್ ರೆಡಿ ಇದ್ದೀರಾ ಅಂತ,
ಬಸ್ ಅಲ್ಲ ಅಲ್ಲ ಒಂದೇ
ಸ್ವಾಗತ ಮಾಡ್ತೀರಾ ನೀವು ಅಂತ?
ಅದು ಇಂಪಾರ್ಟೆಂಟ್ ಸರ್.
ಒಂದೇ ನಿಮಿಷ ಇರು ಗುರು, ಒಂದೇ ನಿಮಿಷ ಒಂದೇ ನಿಮಿಷ ಪ್ಲೀಸ್. ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದು ಇಂಪಾರ್ಟೆಂಟ್. ನಾನು ಆಗ್ಲೇ ಹೇಳಿದ್ದೆ, ಬಸ್ ಹತ್ತದ್ಮೇಲೆ ಟಿಕೆಟ್ ಕೊಡೋದು ಬಿಡೋದು ಕಂಡಕ್ಟರ್ ಕೆಲಸ, ಹತ್ತಿಸ್ಕೊಳೋದು ಡ್ರೈವರ್ ಕೆಲಸ. ಅದನ್ನ ಅವ್ರಿಗೆ ಬಿಡಿ. ಫಸ್ಟ್ ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡ್ಲಿ. ಬಸ್ ಹತ್ತದ್ಮೇಲೆ ಟಿಕೆಟ್ ಕೊಡ್ಬೇಕು, ಯಾವ ಟಿಕೆಟ್ ಕೊಡ್ಬೇಕು, ಯಾವ ಊರಿಗೆ ಕೊಡ್ಬೇಕು, ಫಸ್ಟ್ ಕ್ಲಾಸ್ ಟಿಕೆಟ್ ಕೊಡ್ಬೇಕಾ ಇಲ್ಲ ಸೆಕೆಂಡ್ ಕ್ಲಾಸ್ ಟಿಕೆಟ್ ಕೊಡ್ಬೇಕಾ, ಯಾವುದು ಕೊಡ್ಬೇಕು ಅನ್ನೋ ತೀರ್ಮಾನವನ್ನ ನಾವು ಮಾಡ್ತೀರಿ.
ಅಧಿವೇಶನ ನಡೀತಾ ಇತ್ತು, ಆರ್ ಅಶೋಕ್ ಅವ್ರಿಗೆ ಹೇಳಿದ್ದೀನಿ ನನಗೆ ಫೋನ್ ಬಂದಿದ್ದನ್ನ ಅಂತ ನನ್ನ ಹೇಳಿದ್ದಾರೆ ಸರ್.
ನನಗಂತೂ ಜ್ಞಾಪಕ ಇಲ್ಲ. ಅವರು ನವೆಂಬರ್ ಕ್ರಾಂತಿಗೋಸ್ಕರ ಈಗ ಹಲವಾರು ಸುದ್ದಿಗಳನ್ನ ಬಿಟ್ಟಿದ್ದಾರೆ. ಆ ಸುದ್ದಿ ನಿಜನ ಇದೆಯೋ ಸುಳ್ಳಿದೆಯೋ ನನಗಂತೂ ಗೊತ್ತಿಲ್ಲ. ಅಂದ್ರೆ ಆಫರ್ ಬಂದಿದೆ ಅಂತ ಹೇಳಿದ್ರೆ ಇವ್ರು ಆ ಲೈನ್ ಅಲ್ಲಿ ಇದ್ದಾರೆ ಅಂತ ಅರ್ಥ. ಇಲ್ಲ ಅಂದ್ರೆ ಇವ್ರಿಗೆ ಯಾಕೆ ಆಫರ್ ಬರ್ತೈತೆ? ಆ ಟ್ರ್ಯಾಕ್ ಅಲ್ಲಿ ಇರೋರ್ಗೆ ಆಫರ್ ಬರೋದು, ಲೋನ್ ಅಪ್ಲೈ ಮಾಡೋದವ್ರಿಗೆ ರಿಪ್ಲೈ ಬರೋದು. ನೀನು ಅಪ್ಲೈ ಮಾಡಿಲ್ಲ ಅಂದ್ರೆ ರಿಪ್ಲೈ ಅಲ್ಲಿ ಬರ್ತೈತೆ. ಡಿ ಕೆ ಶಿವಕುಮಾರ್ ಅವ್ರನ್ನ ನೀವು ಅಷ್ಟು ಈಸಿಯಾಗಿ ಯಾರು ಅಳಿಯಕ್ ಸಾಧ್ಯನೇ ಇಲ್ಲ. ಅವರು ಒಂದ್ ಕಲ್ಲಲ್ಲಿ ಎರಡು ಅಕ್ಕಿಯನ್ನ ಸದಾ ಹೊಡಿತಾನೆ ಇರ್ತಾರೆ. ಇಲ್ಲೂ ಅವರು ಹೊಡೆದಿದ್ದಾರೆ, ನವೆಂಬರ್ ಕ್ರಾಂತಿಗೋಸ್ಕರ ಹೊಡೆದಾರೆ. ಸೈ ಡಿ ಕೆ ಶಿವಕುಮಾರ್ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ವೈಲೆಂಟ್ ಆಗಿಲ್ಲ ಅವರು. ಅಂದ್ರೆ ಅವ್ರಿಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋ ಒಂದು ವಾಸನೆ, ಆ ಸುವಾಸನೆ ಅವ್ರಿಗೆ ಸಿಕ್ಬಿಟ್ಟಿದೆ. ಅದಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ. ಆ ಈ ಒಂದು ನವೆಂಬರ್ ಅಲ್ಲಿ ಅವ್ರಿಗೆ ಅಧಿಕಾಂತ ಹಸ್ತಾಂತರ, ಅದಕ್ಕೆ ಅದಕ್ಕೆ ಹಾಸನಾಂಬೆ ಎಲ್ಲಾನು ಕೂಡ ಸುತ್ತಾ ಇದ್ದಾರೆ. ನೋಡೋಣ, ವರ ಯಾರು ಕೊಡ್ತಾರೋ ನವೆಂಬರ್ ಅಲ್ಲಿ ನೋಡೋಣ.
ಪ್ರಿಯಾಂಕ್ ಖರ್ಗೆ ಅವರು ಸರ್ ಇವತ್ತು ಮತ್ತೊಂದು ಪತ್ರ ಬರ್ದವರು ಸರ್, ಆರ್ ಎಸ್ ಎಸ್ ಪಥಸಂಚಲನದಲ್ಲಿ
ಸ್ವಾಮೀಜಿ
ಅದ್ ಮಾತಾಡ್ಬೋದು.
ಸರ್ಕಾರಿ ನೌಕರರು ಯಾರಾದ್ರೂ ಪಾಲ್ಗೊಂಡ್ರೆ ಅಥವಾ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಯಾರಾದ್ರೂ ಪಾಲ್ಗೊಂಡ್ರೆ ಅವ್ರನ್ನೂ ಕೂಡ ಕ್ರಮ
ಸಸ್ಪೆಂಡ್ ಮಾಡಿ.
ಆಮೇಲೆ ಪದೇ ಪದೇ ಆರ್ ಎಸ್ ಎಸ್ ವಿಚಾರನ ಹೇಳ್ತಂದು ಬೇರೆ ವಿಚಾರಗಳನ್ನ ಡೈವರ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಬಿಜೆಪಿಯಿಂದ ಆರೋಪ ಇದೆ.
ತೆಗೆದುಕೊಳ್ಬೇಕು ಅಂತ ಒಂದು. ಎರಡ್ ಸಾವಿರದ ಹದಿಮೂರರಲ್ಲಿ ಶೆಟ್ಟರ್ ಅವರು ಸಿಎಂ ಆಗಿದ್ದಾಗ ಒಂದು ಲೆಟರ್ ಬರೆದಿದ್ರು, ಶಾಲಾ ಕಾಲೇಜುಗಳ ಆವರಣ ಮೈದಾನ ನಿರ್ಮಾಣ ಹಂತದ ಅದರಲ್ಲಿ ಪಾಲ್ಗೊಳ್ಳಬಾರದು, ಯಾರೇ ಯಾವುದೇ ಚಟುವಟಿಕೆಗೆ ಅವಕಾಶ ಕೊಡಬಾರ್ದು ಅನ್ನೋಂಥ ಆದೇಶ ಆವಾಗಲೇ ಬಂದಿತ್ತು.
ಖಾಸಗಿ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ ಅಂತ.
ಇದು ಸಂಘಕ್ಕೂ ಅಪ್ಲೈ ಆಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ಸರ್.
ಸರ್, ಈಗ ಸರ್ಕಾರ ಆ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಬರೆದಂತ ಲೆಟರ್ನೇ ಮಾನದಂಡವಾಗಿ ಇಟ್ಟುಕೊಂಡು ತನ್ನ ನಿರ್ಧಾರವನ್ನ ಮಾಡೋದಕ್ಕೆ ಅಥವಾ ಪ್ರಿಯಾಂಕರ್ಗೆ ಬರೆದಿರುವಂತಹ ಪತ್ರದ ಮೇಲೆ ಕ್ರಮನ ಕೈಗೊಳ್ಳೋದಕ್ಕೆ
ಹ್ಮ್
ಅದಂಗೆ ಅದು ಸರ್ಕಾರಿ ಶಾಲೆಗೆ ಮಾತ್ರ,
ತೀರ್ಮಾನ ಮಾಡ್ಕೊಳ್ತಾ ಇದೆ.
ಹ್ಮ್
ಸಾರ್ವಜನಿಕ ಸ್ಥಳಕ್ಕಲ್ಲ. ಪ್ಲೇ ಗ್ರೌಂಡು, ಬೇರೆ ಬೇರೆ ದೇವಸ್ಥಾನ ಇವೆಲ್ಲಕ್ಕೆ ಬರ್ದಿದ್ರು ಅವರು.
ಆಟದ ಮೈದಾನ.
ಸರ್ಕಾರದ ಪಾಠಶಾಲೆಗೆ ಬರ್ದಿದ್ದಾರೆ. ನೋಡೋಣ ಅದ್ರ ಬಗ್ಗೆ. ನಾನು ಆ ಪ್ರಿಯಾಂಕಾಗೆ ಕಾಂಗ್ರೆಸ್ಗೆ ಕೇಳಕ್ ಇಷ್ಟಪಡ್ತೀನಿ. ನೀವು ಇಲ್ಲಿ R S S R S S ಅಂದ್ಕೊಂಡು ಮೂವತ್ತು ಸಾವಿರ ಉದ್ಯೋಗ ರಾಜ್ಯದ ಜನರ ಜನರಿಗೆ ಮೂವತ್ತು ಸಾವಿರ ಉದ್ಯೋಗ ಸಿಗುವಂತ ಎ ಐ ಆಂಧ್ರ ಪಾಲಾಗೋಯ್ತಲ್ಲ. ಇಡೀ R S S R S S ಅಂತ ಪಟ್ನ ಮಾಡಿ ಮೂವತ್ ಸಾವಿರದ ಉದ್ಯೋಗವನ್ನ ಹಾಳು ಮಾಡಿದ್ರಲ್ಲ ನೀವು, ಮನೆ ಆಳ್ರು ಕಾಂಗ್ರೆಸ್ ಅವರು. ನಿಮ್ಗೆ ಅಭಿವೃದ್ಧಿ ಬೇಕಾ, ಈಗ ಟೀಕೆ ಬೇಕಾ? ಆರ್ ಎಸ್ ಎಸ್ ನ ಟೀಕೆ ಮಾಡೋದ್ ಬೇಕಾ? ಈ ಮೂವತ್ ಸಾವಿರ ಜನಕ್ಕೆ ಉದ್ಯೋಗ ಸಿಕ್ಕಿದ್ರೆ ಕರ್ನಾಟಕದಲ್ಲಿ, ಮತ್ತೆ ಆ ಒಂದು ಕಂಪನಿ ಅಂದ್ರೆ ಇಡೀ ಪ್ರಪಂಚದಲ್ಲೇ ಅಮೆರಿಕ ಬಿಟ್ರೆ ಹೈಯೆಸ್ಟ್ ಇನ್ವೆಸ್ಟ್ ಮಾಡ್ತಕ್ಕಂತ ಒಂದು ಕಂಪನಿ ಅದು ಇಂಡಿಯಾ ಇಂಡಿಯಾದಲ್ಲಿ ಅದು ಆಂಧ್ರ ಹೊರಟೋಯ್ತು. ಇಲ್ಲಿ ಲಾಸ್ ಆಗಿದ್ದೆ ಯಾರಿಗೆ? ಅಷ್ಟು ದುಡ್ಡು ನಮ್ಮ ಸರ್ಕಾರದ ಖಜಾನೆಗೆ ಬರ್ಬೇಕಾಯ್ತು, ಟ್ಯಾಕ್ಸ್ ಮುಖಾಂತರ ಮತ್ತು ಉದ್ಯೋಗದ ಮುಖಾಂತರ. ಅಷ್ಟು ನಾಳು ಮಾಡಿದ್ರಿ. ಬರೀ R S S R S S ಅಂತ ಹೇಳೋದ್ರ ಬದಲಾಗಿ ಈ ತರದ ಒಂದು ಕಂಪನಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದಿದ್ರೆ ನಮ್ಗೆ ಉದ್ಯೋಗ ಸಿಗ್ತಾ ಇತ್ತು, ಸರ್ಕಾರ ಖಜಾನೆಗೆ ಹಣ ಬರ್ತಾ ಇತ್ತು. ಇಲ್ಲಿ ಯಾರಿಗೂ ಇವತ್ತು ಅಲ್ಲಿ ಹೊರ್ಟೋಗಿದೆ, ಈ ಇರೋರು ಹೋಗಕ್ಕೆ ಹೋಗ್ತಾ ಇದಾರೆ. ಅದನ್ನ ಇಟ್ಕೊಳೋ ಅಂತ ಪ್ರಯತ್ನ ಸರ್ಕಾರ ಮಾಡುತ್ತಾ ಅಂತ ಕೇಳ್ತೀನಿ. ಆರ್ ಎಸ್ ಎಸ್ ಬಿಟ್ಟು ನೀವು ಅಭಿವೃದ್ಧಿ ಬಗ್ಗೆ ಮಾತಾಡೋದಾದ್ರೆ ಈಗ ಹಲವಾರು ಕಂಪನಿಗಳು ಡಿ ಕೆ ಶಿವಕುಮಾರ್ ಹೇಳಿದಾರೆ ಬಿಟ್ಟು ಹೋಗೋದಿದ್ರು ಬಿಟ್ಟು ಹೋಗಿ ಅಂತ. ಅಂದ್ರೆ ಕಂಪನಿಗಳೆಲ್ಲ ಬಿಟ್ಟು ಹೋದ್ಮೇಲೆ ನೀ ನೀವೇನ್ ಬೆಂಗಳೂರಿಗೆ ಜನ ಕೇಳ್ತಾ ಇದಾರೆ, ಎಲ್ಲ ಹೋದ್ಮೇಲೆ ನೀವ್ಯಾಕೆ ಕಾಂಗ್ರೆಸ್ ಅವ್ರಿಗೆ ಯಾಕೆ ಬೇಕು, ಕಾಂಗ್ರೆಸ್ ಅವ್ರು ಯಾಕೆ ಜನಗಳಿಗೆ ಬೇಕು ಅಂತ ಜನ ತೀರ್ಮಾನ ಮಾಡುವಂತ ಕಾಲ ಬಂದಿದೆ ಅಂತ ಅನ್ಸ್ತದೆ. ಕರ್ನಾಟಕದಲ್ಲಿರುವಂತ ರಸ್ತೆ ಗುಂಡಿಗಳನ್ನ ನೋಡಿದ್ಮೇಲೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಕಸದ ರಾಶಿಯನ್ನ ನೋಡಿದ್ಮೇಲೆ ಯಾವ ಕಂಪನಿನೂ ಇಲ್ಲಿಗೆ ಬರಲ್ಲ. ಇರೋ ಕಂಪನಿಗಳು ಹೋಗ್ತಾ ಇದೆ. ಅದನ್ನ ಡೈವರ್ಟ್ ಮಾಡಕ್ಕೋಸ್ಕರ ಇವತ್ತು ಇದು ಕರ ಪ್ರಿಯಾಂಕ ಖರ್ಗೆ ವಿಚಾರ ಅಲ್ಲ, ಇದು ಸಿದ್ದರಾಮಯ್ಯನೇ ಹೇಳಿ ಹೇಳಿ ಮಾಡಿಸಿರುವಂತದ್ದು. ಇದು ನಾಟಕ ಅಷ್ಟೇ. ಪ್ರಿಯಾಂಕ ಖರ್ಗೆನ ಬಲಿಪಶು ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಸಿದ್ದರಾಮಯ್ಯನವರು ಹೇಳಿ ಮಾಡಿಸಿರುವಂತದ್ದು. ಇದು ಇಲ್ಲಿಂದ ಡೈವರ್ಟ್ ಮಾಡಕ್ಕೋಸ್ಕರ. ಯಾಕಂದ್ರೆ ಎಲ್ಲ ಕಂಪನಿ ದಿನಾ ಪತ್ರಿಕೆ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ದಿನ ಅವ್ರು ಹೋದ್ರು ಇವ್ರು ಹೋದ್ರು, ಅವ್ರು ಬೈದ್ರು ಇವ್ರು ಬೈದ್ರು, ಆ ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ ಕಸ ಅಂತ ಹೇಳಿ ಇದನ್ನ ಡೈವರ್ಟ್ ಮಾಡಕ್ಕೋಸ್ಕರ ಆರ್ ಎಸ್ ಎಸ್ ವಿಚಾರವನ್ನ ಚಾಲ್ತಿಗೆ ತಂದಿದ್ದಾರೆ.
ಶೆಟ್ಟರ್ ಅವ್ರ ಪತ್ರ
ಶೆಟ್ರವ್ರ ಪತ್ರ ನಾನು ನೋಡ್ತೀನಿ, ಅದು ಅದು ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಿದ್ದು. ಆದ್ರೆ ಇವ್ರು ಪ್ರಿಯಾಂಕ್ ಖರ್ಗೆ ಸಿದ್ದರಾಮಯ್ಯನವ್ರು ಹೇಳಿ ಬರ್ಸಿರುವಂಥದ್ದು ಅದು ಎಲ್ಲಾ ಸಾರ್ವಜನಿಕ ಸ್ಥಳ. ಮತ್ತೆ ಈ ಹೊಸದಾಗಿ ಇನ್ನೊಂದು ಪತ್ರ ಬರೆದಿದ್ದಾರೆ, ಯಾರ್ಯಾರು ಸರ್ಕಾರಿ ನೌಕರ್ ಇದಾರೋ ಅವ್ರಿಗೂ ಕೂಡ ಅಪ್ಲೈ ಆಗ್ತೈತೆ. ನನ್ನ ಪ್ರಕಾರ ನಮ್ಮ ಲೋಕಾಯುಕ್ತ ಇದ್ರ ಪ್ರಕಾರ ನಾವು ಸರ್ಕಾರಿ ನೌಕರರೇ. ಆರ್ ಅಶೋಕ ಆಲ್ಸೋ ಸರ್ಕಾರಿ ನೌಕರ. ನಾನು ಸಂಬಳ ತಗೊಂತೀನಿ.
ಕೇಂದ್ರದಿಂದ ಅನುಮತಿ ಕೊಡ್ತಾರೆ, ರಾಜ್ಯ ಸರ್ಕಾರ.
ಒಂದೇ ನಿಮಿಷ, ನಾನು ಸರ್ಕಾರಿ ನೌಕರ, ನಾನು ಸಂಬಳ ತಗೊಂತೀನಿ, ನನಗೂ ಬರ್ತದೆ T A D A travelling allowance, ಮನೆ ಎಲ್ಲ ಬರ್ತದೆ, ನನಗೂ ಬರ್ತದೆ. ನಾನು ಸರ್ಕಾರಿ ನೌಕರ. ಏನಪ್ಪ ಯಾವಾಗ ನಾನು ಕಳಿಸ್ತಿ ಹೇಳು, ನನ್ನ ಮೇಲೆ ಯಾವಾಗ ಆಕ್ಷನ್ ಮಾಡ್ತಿ ಹೇಳು, ನಾನು ಮಾಡ್ತೀನಲ್ಲ. ಆರ್ ಎಸ್ ಎಸ್ ಮೊನ್ನೆನೆ ಹಾಕೊಂಡು ಹೋಗಿದ್ದೀನಲ್ಲ, ಪ್ರೂಫ್ ಐತೆ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾನು ಆರ್ ಎಸ್ ಎಸ್ ಡ್ರೆಸ್ ಹಾಕೊಂಡು ಸಾರ್ವಜನಿಕ ಸ್ಥಳದಲ್ಲೇ ಹೋಗಿರುವಂತದ್ದು ದಾಖಲೆ ಇದೆ. ನಾನಂತ ಗಣವೇಶಧಾರಿಯಾಗಿ ನನ್ನಂತ ನೂರಾರು ಜನ ನಮ್ಮ ಎಂ ಎಲ್ ಎಗಳು ಎಲ್ಲರೂ, ಎಂ ಪಿಗಳು, ಆ ಕೇಂದ್ರದ ಸಚಿವರುಗಳು ಎಲ್ಲರೂ ಹಾಕೊಂಡಿದ್ದೀರಿ. ಯಾವಾಗ ಕಳಿಸ್ತೀಯಪ್ಪ ನಿನ್ಗೆ? ಆ ತಾಕ್ ತಾಕತ್ತಿದ್ಯಾ ನಿನ್ಗೆ? ನಾನು ಸರ್ಕಾರಿ ನೌಕರನೇ ಪಕ್ಕ. ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಸರ್ಕಾರಿ ನೌಕರ ಅಂತಾನೆ ನನ್ನ ಮೇಲೆ ಕ್ಲೇಮ್ ಮಾಡೋದು. ಜ್ಞಾನ ಬೇಕ್ರಿ ನಿಮ್ಗೆ. ಎಲ್ಲ ಕರ್ನಾಟಕ ತೊರೆದು ಎಲ್ಲ ಇಂಡಸ್ಟ್ರೀಸ್ಗಳು ಬಿಟ್ಟು ನಾ ಮುಂದು ನೀ ಮುಂದು ಅಂತ ಓಡೋತಾ ಇದ್ದಾರೆ. ಅವ್ರನ್ನ ಹಿಡ್ಕೊಳಕ್ಕೆ ನಿಮ್ ಯೋಗ್ಯತೆ ಇಲ್ಲ. R S S R S S ಅಂತ ನಿಮ್ ಇರೋ ಮುಂಡ ಅದೇನೋ ಇನ್ನೆರಡು ವರ್ಷ ಇಲ್ಲ ನೀವು ನಿಮ್ ಯೋಗ್ಯತೆಗೆ. ಇನ್ನೆರಡು ವರ್ಷ ಇರಲ್ಲ ನಿಮ್ ಸರ್ಕಾರ. ಅದ್ರ ಮಧ್ಯೆ ಈಗ ಡಿ ಕೆ ಶಿವಕುಮಾರ್ ಏನಾನ ಬಾಂಬ್ ಹಾಕಿದ್ರೆ ಅದ್ರ ಮಧ್ಯೆನೆ ಬಿದ್ದೋಗ್ಬಿಡ್ತೈತೆ ನಿಮ್ ಸರ್ಕಾರ. ಡಿ ಕೆ ಮೇಲೆ ನಿಂತಿದೆ ನಿಮ್ ಸರ್ಕಾರ. ಡಿ ಕೆ ಡಮಾರ್ ಅಂದ್ರೆ ನಿಮ್ ಸರ್ಕಾರ ಪುಡಿ ಪುಡಿ ಆಗೋತತೆ. ಬಂಡೆ ಡೈನಾಮೆಂಟ್ ಇಕ್ಕಿದ್ರೆ ಏನಾಗ್ತದೆ ಗೊತ್ತೇನ? ಆ ಹೇಳಿದಾರಲ್ಲ, ನಾನ್ ಮನ್ಸ್ ಮಾಡಿದ್ರೆ ವಿಧಾನಸೌಧಕ್ಕೆ ಕಲ್ಲಾಕ್ತೀನಿ, ವಿಗ್ರಹ ಹಾಕ್ತೀನಿ, ಯಾ ಮಾಡಿದ್ರೆ ನಾನು ಬಂಡೆ ಸಿಡಿದ್ ಬಿಡ್ತೀನಿ ಅಂತಾನು ಹೇಳಿದಾರ ಅವ್ರು. ಸಿಡಿದ್ ಬಿಟ್ರೆ ನಿಮ್ ಕತೆ ಏನ್ ಕಾಂಗ್ರೆಸ್ ಕತೆ? ಸ್ವಲ್ಪ ಡಿ ಕೆನ್ ಮೇಂಟೈನ್ ಮಾಡ್ಕೊಳ್ಳಿ ಫಸ್ಟ್. ಡಿ ಕೆನ್ ಮೇಂಟೈನ್ ಮಾಡಿ ಸರ್ಕಾರ ಉಳಿಸೋವಂಥದಕ್ಕೆ ಹೋಗ್ರಿ. ಇಲ್ಲ ಅಂದ್ರೆ ಸರ್ಕಾರ ನೆಗದು ಬಿದ್ದು ನೆಲ್ಲಿಕಾಯಿ ಹೋಗ ಹೋಗ್ತೈತೆ. ಆ ನೆಗದು ಬೀಳಕ್ ಮುಂಚೆ ಡಿ ಕೆನ ಮೇಂಟೆನೆನ್ಸ್ ಮಾಡಿ ಅವ್ರಿಗೇನು ಆ ಸಮಾಧಾನ ಮಾಡಬೇಕು ಮಾಡಿ. ನೀವಂತೂ ಕೊಡದ ತರ ಕಾಣಿಸಲ್ಲ. ಮುಖ್ಯಮಂತ್ರಿ ಪದವಿಯನ್ನ ಕೊಡೋ ತರ ನಿಮ್ಮ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವರು ನವೆಂಬರ್ ಕ್ರಾಂತಿಯಲ್ಲಿ ಮುಳುಗೋಗಿದ್ದಾರೆ. ಹಾಸನಾಂಬೆ ವರ ಕೊಟ್ಬಿಟ್ಟಿದ್ದಾಳೆ, ಒಂದಲ್ಲ ಎರಡು ಕೊಟ್ಬಿಟ್ಟಿದ್ದಾರೆ. ಎರಡು ವರ ಎರಡು ಹೂವ ಎಲ್ಲಾ ಕೊಟ್ಟ ಮೇಲೂ ಕೂಡ ನೀವೇನಾದರೂ ಡಿ ಕೆಗೆ ಅವಮಾನ ಮಾಡಿದ್ರೆ ಡಿ ಕೆ ಸಿಡಿಯೋದಂತೂ ಗ್ಯಾರಂಟಿ. ಫಸ್ಟ್ ಅದನ್ನ ನೋಡ್ಕೊಳ್ಳಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡಿ, ಆಮೇಲೆ ಮಾತಾಡಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡಿ ಬೇಕಾದಷ್ಟು ಟೈಮ್ ಇದೆ. ಮೊದಲು ಡಿ ಕೆ ಮೇಂಟೈನ್ ಮಾಡೋದು ನೋಡಿ.
ಕನ್ನೇರಿ ಸ್ವಾಮೀಜಿಗಳನ್ನ ವಿಜಯಪುರಕ್ಕೆ ಬರ್ದಂಗೆ ಡಿ ಸಿ ನಿರ್ಬಂಧ ಹೇರಿ ಆದೇಶವನ್ನು ಹೊರಡಿಸಿದ್ದಾರೆ. ಬಿ ಎಲ್ ಸಂತೋಷ್ ಅವರು ಮತ್ತೆ ಯತ್ನಾಳ್ ಅವರು ಎಲ್ಲರೂ ಕೂಡ ಟ್ವೀಟ್ ಮಾಡಿ ಇದನ್ನ ವಿರೋಧ ಮಾಡಿದ್ದಾರೆ.
ಕನ್ನೇರಿ ಸ್ವಾಮಿಗಳು ಒಬ್ಬ ಸ್ವಾಮೀಜಿ, ಹಿಂದೂ ಸ್ವಾಮೀಜಿ.
ಈ ಕನ್ನೇರಿ ಸ್ವಾಮೀಜಿಯವ್ರನ್ನ ಬ್ಯಾನ್ ಮಾಡಿದ್ದೀರಾ, ನಾಳೆ ಬೇರೆ ಸ್ವಾಮೀಜಿಗಳನ್ನ, ಚುಂಚನಗಿರಿ ಸ್ವಾಮೀಜಿಗಳನ್ನ ಯಾವಾಗ ಮಾಡ್ತೀರಾ? ಸುತ್ತೂರು ಸ್ವಾಮಿಗಳನ್ನ ಯಾವಾಗ ಮಾಡ್ತೀರಾ? ಸಿದ್ಧಗಂಗಾ ಸ್ವಾಮಿಗಳನ್ನ ಯಾವಾಗ ಮಾಡ್ತೀರಾ? ಹಿಂದೂ ಸ್ವಾಮಿಗಳನ್ನ ಎಲ್ಲೆಲ್ಲಿ ಹುಡುಕಿ ಮಾಡ್ತೀರಾ? ಜನ ಕೇಳ್ತಾವ್ರು. ಒಬ್ಬ ಸ್ವಾಮೀಜಿ ಮೇಲೆ ತೋರಿಸಿದ್ದಾರೆ, ಸ್ಯಾಂಪಲ್ ತೋರಿಸಿದ್ದಾರೆ. ನಾಚಿಕೆ ಆಗಲ್ವಾ ನಿಮ್ಗೆ? ಸ್ವಾಮೀಜಿ ಏನು ಚುನಾವಣಾ ಪ್ರಚಾರ ಮಾಡಿದ್ರ? ಸ್ವಾಮೀಜಿ ತನ್ನ ಕರ್ತವ್ಯವನ್ನ, ಅವ್ರು ಹಿಂದೂ ಸ್ವಾಮೀಜಿ ಹಿಂದೂ ಧರ್ಮದ ಕೆಲಸವನ್ನು ಮಾಡ್ತಾ ಇದಾರೆ. ಈಗ ಸಾಬ್ರು ಅವರ ಕಾರ್ಯಕ್ರಮ ಮಾಡಲ್ಲ, ಅವ್ರನ್ನ ಬ್ಯಾನ್ ಮಾಡಿದೀರ. ಸಾಬ್ರು ಅವ್ರದ್ದು ಧರ್ಮ ಪಾಲನೆಗೋಸ್ಕರ ಅವ್ರ ಕಾರ್ಯಕ್ರಮಗಳು ಮಾಡ್ತಾರೆ. ಅವ್ರು ಬಂದು ಬಿಜಾಪುರಕ್ಕೆ ಭೇಟಿ ಮಾಡಲ್ವಾ? ಅವ್ರನ್ನ ಬ್ಯಾನ್ ಮಾಡಿದ್ದೀರಾ? ಅವ್ರನ್ನ ಯಾಕೆ ಬ್ಯಾನ್ ಮಾಡಿಲ್ಲ? ಅವ್ರು ಮಾತ್ರ ಬರ್ಬೋದು. ಈ ಈ ಸರ್ಕಾರಕ್ಕೆ ಪಾಕಿಸ್ತಾನದಿಂದ ಬೇಕಾದ್ರೂ ಬಂದು ಇಲ್ಲಿ ಆರಾಮಾಗಿ ಇದ್ದು ಮಲಗಿ ಊಟ ಮಾಡಿ ಆರಾಮ್ಸೆ ವಾಪಸ್ ಪಾಕಿಸ್ತಾನಕ್ಕೆ ಹೋಗ್ಬೋದು. ಹಿಂದೂಗಳು ಇವ್ರಿಗೆ ಕಂಡ್ರೆ ಆಗಲ್ಲ, ಹಿಂದೂಗಳನ್ನ ಕಂಡ್ರೆ ಇವ್ರಿಗೆ ಆಗಲ್ಲ. ಈ ಸ್ವಾಮೀಜಿಯವ್ರನ್ನ ತಡೆ ಮಾಡಿರೋದು ಇಡೀ ಹಿಂದೂ ಧರ್ಮವನ್ನ ಕೆಣಕಿದ್ದಾರೆ ಇವರು. ಇಡೀ ಹಿಂದೂ ಧರ್ಮವನ್ನ ಕೆಣಕಿದ್ದಾರೆ. ಹಿಂದೂಗಳು ಒಗ್ಗಟ್ಟಾಗ್ತಾ ಇದ್ದಾರೆ. ಈಗ ಹಿಂದೂಗಳು ಒಗ್ಗಟ್ಟಾದ್ರೆ ಈ ಸರ್ಕಾರವನ್ನ ಕಿತ್ತು ಬಿಸಾಕ್ತಾರೆ, ಯಾವುದೇ ಕ್ಷಣದಲ್ಲಿ ಕಿತ್ತು ಬಿಸಾಕ್ತಾರೆ. ಇವತ್ತು ಆ ಸ್ವಾಮೀಜಿಗಳ ಅವಮಾನ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಇದರ ವಿರುದ್ಧ ಎಲ್ಲರೂ ಹಿಂದೂಗಳು ಎದ್ದೇಳೋ ಅಂತ ಸಮಯ ಬಂದಿದೆ ಅಂತ ನನ್ಗನ್ಸ್ತದೆ. ಹೇಗೆ ಅವ್ರಿಗೆ ಅವ್ರ ಕಾನೂನು ಪ್ರಕಾರ ಹೇಳಿದಾರೆ, ಅದ್ರ ತಪ್ಪೇನಿದೆ? ಕೋರ್ಟ್ ಹೇಳಿದಲ್ಲ, ಗೌರವಾನ್ವಿತ ನ್ಯಾಯಾಲಯ ಹೇಳಿದಲ್ಲ, ನಿಮ್ಗೆ ಇಷ್ಟ ಇದ್ರೆ ಭಾಗವಹಿಸಿ, ಇಷ್ಟ ಇಲ್ಲ ಬಿಡಿ ಅಂತ ಹೇಳಿದ್ದಾರೆ. ಮಾಹಿತಿನೂ ಅಷ್ಟೇ, ನಿನ್ನೆ ನಮ್ಮನೆಗೂ ಬಂದಿದ್ರು, ಓ ಟಿ ಪಿ ಮನ್ನ ನಂಬರ್ ಕೊಡಿ ಅಂದ್ರೆ, ಓ ಟಿ ಪಿ ನಂಬರ್ ಕೊಟ್ರೆ ನಿಮ್ ಬ್ಯಾಂಕ್ ಅಕೌಂಟ್ ಎಲ್ಲ ಬಂದ್ಬಿಡ್ತೈತೆ ಅವ್ರಿಗೆ. ಕದ್ದು ಬಿಟ್ರೆ ನೀವು ಆ ನಂಬರ್ ತಗೊಂಡು ನೀವು ಕಳ್ತನ ಮಾಡ್ಬಿಟ್ರೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಹೀಗೆ ಹಿಂದೆ ಮಾಡಿದ ವರದಿನೇ ಲೀಕ್ ಆಗಿದೆ, ಎಲ್ಲ ಕಡೆ ಲೀಕ್ ಆಗಿದೆ. ನಿಮ್ ಯಾವ್ಯಾವ ವರದಿ ಬರ್ತೈತೆ ಎಲ್ಲ ಮಣ್ಣೆ ಆಗಕ್ ಮುಂಚೆನೆ ಲೀಕ್ ಆಗೋಗ್ತದೆ ಪಬ್ಲಿಕ್ಗೆ. ಈ ತರ ನೀವು ಸಾರ್ವಜನಿಕರ ವೈಯಕ್ತಿಕ ವಿಚಾರಗಳನ್ನ ನಿಮ್ಮ ಈ ಲಿಸ್ಟ್ ಅಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಪಟ್ಟಿ ಹಾಕೊಂಡು ಕೂತಿದ್ದೀರ. ಅದರಿಂದ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಿನ್ನೆ ನಾನು ಅದನ್ನ ಕೇಳಕ್ಕೆ ನನಗೆ ನಲವತ್ತೈದು ನಿಮಿಷ ಆಯ್ತು. ಅವ್ರು ಏನ್ ಬರ್ದಿದ್ದಾರೆ ಅದನ್ನ ಕೇಳಕ್ ನಲವತ್ತೈದು ನಿಮಿಷ ತುಂಬಬೇಕಾದ್ರೆ ಅದಕ್ಕೊಂದು ಒಂದು ಗಂಟೆ ಮೇಲೆ ಆಗ್ತದೆ. ಡಿ ಕೆ ಶಿವಕುಮಾರ್ ಅವರೇ ವಿರೋಧ ಮಾಡಿದಾರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇವರು? ಈಗಾಗಲೇ ಕೇಂದ್ರದ ಸೆನ್ಸಸ್ ರಾಜ್ಯ ಪ್ರಾರಂಭ ಆಗಿದೆ, ಮಾರ್ಚ್ ಅಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದೇ ಅಥೆಂಟಿಕ್, ಅದೇ ಸಂವಿಧಾನದ ಪ್ರಕಾರ ಅವಕಾಶ ಇರೋದು. ಸಂವಿಧಾನದಲ್ಲಿ ಕೇಂದ್ರ ಸರ್ಕಾರ ಮಾಡಕ್ಕೆ ಅವಕಾಶ ಇರೋದು, ರಾಜ್ಯ ಸರ್ಕಾರಕ್ಕಿಲ್ಲ. ಇವರು ಅದಕ್ಕೊಂದು ಜಾತಿ ಅನ್ನೋದನ್ನ ತೆಗೆದಾಕಿ ಸಾಮಾಜಿಕ ಸಮೀಕ್ಷೆ ಅಂತ ಸೇರಿಸ್ಕೊಂಡು ಅದರಲ್ಲಿ ಕೇಳಿರೋದೆಲ್ಲ ಜಾತಿನೇ.
ಈ ಸಿದ್ದರಾಮಯ್ಯನವರು ಮುಸಲ್ಮಾನರ ಓಲೈಕೆ ಮಾಡೋಕ್ಕೋಸ್ಕರ ಮತ್ತು ಸವಲತ್ತುಗಳನ್ನ ಕೊಡೋದಕ್ಕೋಸ್ಕರ ಮಾಡಿರುವಂತ ಈ ಜಾತಿ ಗಣತಿ. ಅದರಿಂದ ನಾನು ಸಾರ್ವಜನಿಕರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಿಮಗೆ ಸಾಧ್ಯ ಆದ್ರೆ ಕೊಡಿ, ಇಲ್ಲ ಅಂದ್ರೆ ನಿಮ್ಗೆ ಏನು ಅವಶ್ಯಕತೆ, ನಿಮ್ಮ ಹೆಸರು, ನಿಮ್ಮ ಉದ್ಯೋಗ ಇಷ್ಟು ಬಿಟ್ಟು ಬೇರೆ ಏನು ಕೊಡಕ್ ಹೋಗ್ಬೇಡಿ.
ಸರ್ ಸರ್ ಆಮೇಲೆ ಈ.
ಬೇರೆ ಅದೆಲ್ಲ ಕೊಟ್ರೆ ನಿಮ್ ಬ್ಯಾಂಕ್ ಅಕೌಂಟ್ ಎಲ್ಲ ಅವ್ರಿಗೆ ಲೀಕ್ ಆಗೋಗ್ತತೆ. ಈ ಬ್ಯಾಂಕ್ ಕಳ್ಳರಿದಾರಲ್ಲ, ಅವ್ರ ಕೈಗೆ ಏನಾನ ಸಿಕ್ಕಾಬಿಟ್ರೆ ಅಕೌಂಟ್ ಅಲ್ಲಿ ಇರೋ ದುಡ್ಡೆಲ್ಲ ಖಾಲಿ ಆಗೋಗ್ತತೆ. ಈಗಲೇ ಅಕೌಂಟ್ ಅಲ್ಲಿರೋ ದುಡ್ಡುಗಳು ಈ ಒಂದು ಹ್ಯಾಕ್ ಮಾಡ್ಕೊಂಡು ದುಡ್ಡು ಡ್ರಾ ಮಾಡ್ತಾ ಇದ್ದಾರೆ.
ಯಾಕೆ?
ಲಕ್ಷಾಂತರ ಕೋಟ್ಯಾಂತರ ಕೇಸು.